ಮತ್ತೊಮ್ಮೆ ನೆನಪಿಸಿಕೊಂಡು ವೇದಿಕೆ ಲಾಸ್ಟ್ರಿಯಲ್ಲಿರತಕ್ಕಂಥ ಎಲ್ಲ ಪರಮ ಪೂಜ್ಯರ ಶಿರ ಚರಣದಲ್ಲಿ ರಾಜ್ಯ ಸಾಗಿಸಿಕೊಂಡು ಮಠದಲ್ಲಿ ಅಧ್ಯಾತ್ಮದ ಚಿಂತನ ಹೇಳಿ ಆನಂದ ಜೀವನ ಕಳಿಬಹುದಾಗಿತ್ತು ಆದ್ರೆ ಇವತ್ತು ಕಿಚ್ಚ ಹಚ್ಚಿಕೊಟ್ಟು ಮುಂಬೈ ಜೈಲಿನಲ್ಲಿ ಓದಿಟ್ಟು ಕೂಡ ಬೇಡಿ ಕೈಗೆ ಬಿಡ್ಡದಂತ ಒಂದು ಸಂಪ್ರದಾಯದ ದಿವ್ಯ ಶಕ್ತಿ ಆಗಿರತಕ್ಕಂತ ಮಾಧವಾನಂದ ಪ್ರಭುಜಿಯವರ ಜನ್ಮ ಜನವೂ ಕೂಡ ಇವತ್ತೆ ಅಂತ ಗರಡಿನ ಮನೆಯಲ್ಲಿ ಬೆಳೆದಿರ್ತಕ್ಕಂಥ ನನಗೆ ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥ ಶಶಿಕಾಂತ ಗುರುಜಿಯವರಿಗೆ ಕೂಡ ಶರಣಾರ್ಥಿ ಹೇಳಿ ಊರಿರ್ತಕ್ಕಂಥ ಎಲ್ಲ ಬೀಜ ರೈತ ಬಂದವರೇ ತಮಗೆ ಮುಗಿದ ಕೈ ಬಾಗಿ ನಮಸ್ಕಾರಗಳನ್ನು ಹೇಳಿ ಬಹುತೇಕ ನಾವು ಯಾವ ದೇಶದಾಗಿದ್ದೀವಿ ಅಂತಕ್ಕಂಥ ಒಂದ್ಸಲ ಆಲೋಚನೆ ಮಾಡಬೇಕು ಯಾವ ನಾವು ಹೊರದೇಶದಾಗ ಇಲ್ಲ ನಮ್ಮನೆ ದೇವರನ್ನ ನಾವು ಪೂಜೆ ಮಾಡಿ ಅವ್ರ ಆರಾಧನೆ ಮಾಡ್ತಕ್ಕಂಥವ್ರ ನಾವುಗಳು ಪುಣ್ಯಾತ್ಮರೇ ಇವತ್ತು ಕಿವಿ ಕಿರುಡಾಗ್ಯಾವ ಕಣ್ಣು ಕುರುಡಾಗ್ಯಾವ ಇದಕ್ಕಾಗಲಿಕ್ಕೆ ಕಾರಣ ಏನಂತಕ್ಕಂಥದ್ದು ಒಂದು ಸಲ ನೀವು ರೈತ ಬಂದವರು ಎಲ್ಲ ಎಚ್ಚರಿಕೆ ವಿಚಾರವನ್ನು ಮಾಡಬೇಕು ಹೋರಾಟ ಬಂಧುಗಳೇ ನಿಮಗೆ ನ್ಯಾಯ ಸಿಗುವವರೆಗೆ ಹೋರಾಟ ಮಾಡೋಣದ್ರ ಎರಡು ಮಾತಿಲ್ಲ ಆದ್ರೆ ಇವರು ಎಲ್ಲರೂ ಪುಣ್ಯಾತ್ಮ ಬೌದ್ಧಿಕ ಕಾಕ ಹೇಳ ನಾನು ವಾಟ್ಸಪ್ದಾಗ ನೋಡಿ ನಂದೊಂದು ಮಂತ್ರ ಐತೆ ತಿಳ್ಕೊಂಡು ಅದು ಅದಕ್ಕೆ ಬಂಧುಗಳೇ ದಯವಿಟ್ಟು ನಿಜವಾಗಿರ್ತಕ್ಕಂತ ಹಸಿರು ಕಾಂತಿ ಹರಿಕಾರರು ದೀನ ದಲಿತರು ಅನ್ನದಾತರು ಏನೇನೋ ಬೋರ್ಡ್ ಹಚ್ಕೊಂಡು ಈ ಜಗತ್ತಿನ ಸಂಚಾರ ಮಾಡ್ತಾ ಇದ್ದೀರಿ ನಿಜವಾಗಿ ಅನ್ನದಾತನ ಏನಾದ್ರೂ ನಿಮಗೆ ಕಳಕಳಿ ಇತ್ತಂದ್ರೆ ಈ ಅನ್ನದಾತೊಂದು ಒಂದ್ ಹನಿ ಉಪಕಾರ ನಿಮಗೆ ಏನಾರ ಆಗಿತ್ತಂದ್ರೆ ಇವತ್ತಿಗೆ ಇವತ್ತು ಬಂದು ಇವರಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂತ ಕಾರ್ಯ ನಮ್ಮನ್ನ ಬಂಧುಗಳೇ ನಿಮ್ನೆಲ್ಲ ಎ ಸಿ ರೂಮ್ ದಲ್ಲಿ ಕುಣಿಸಿ ನಾವು ಬೆಳ್ಳು ಬೆಳೆ ತನಕ ಬಿಸಿಲು ಮಳಿ ಅನ್ನೋದೇ ಮೈಗೆ ತಮ್ಮ ಕೊರಕೊಂಡು ನೀವು ಕೊಡ್ತಕ್ಕಂಥ ರೇಟ್ ಇಲ್ಲಿ ತನಕ ನಮ್ಮ ಹೆಂಡರು ಮಕ್ಕಳು ನಮ್ಮ ಜೀವನವನ್ನು ಕಟ್ಕೊಂಡು ಆದ್ರೂ ಕೂಡ ನಿಮಗೆಲ್ಲ ಒಳ್ಳೇದಾಗಲಿ ಅಂತಕ್ಕಂತ ಆಲೋಚನೆಯಿಂದ ನಾವು ಒಂದು ಸಹನೆಯಿಂದ ಇಲ್ಲಿ ತನಕ ಬಂದಿದೀವಿ ಅದಕ್ಕೆ ಸಹನೆ ಕಟ್ಟೆ ಒಡದ್ ಇವತ್ತು ಬಹುತೇಕ ನಮ್ ಕಪವನ್ನು ತೆಗೆದುಕೊಂಡು ಒಂದು ವರ್ಷದಾದ ಒಂದು ಕಾರ್ಖಾನೆ ಕಟ್ಟಿ ಬರುವ ಹತ್ತು ವರ್ಷದಾಗ ಐದು ಕಾರ್ಖಾನೆ ಕಟ್ಲಿಕ್ಕೆ ನಿಮಗೆ ರೊಕ್ಕ ಬರ್ತಾವ ಆದ್ರೆ ರೈತ ಪುಣ್ಯಾತ್ಮರು ಬೀದಿಗೆ ಬಂದಾಗ ಎರಡ್ ರೂಪಾಯಿ ಹೆಚ್ಚಿಗೆ ಕೊಟ್ಟು ಆ ಕಣ್ಣೀರು ಕಣ್ಣೀರ್ ಬೀದಿಗೆ ಬರಬಾರ್ದಾಗಿತ್ತು ಖರೇ ನಮ್ಮ ಕಳಕಳಿಯ ನಮ್ಮ ರೈತರನ್ನ ಅರ್ಥ ಮಾಡ ಅವಕಾಶ ಮಾಡಿಕೊಡಬಾರದಾಗಿತ್ತು ನಿಜವಾಗಿ ಆದ್ರೆ ಪುಣ್ಯಾಪ್ತರ ಏನಾಗೈತಿ ಅಂತ ಕೇಳಿದ್ರೆ ಹಿಂಗೆ ಹೋರಾಟ ಮಾಡ್ತಾರೆ ಹಿಂಗೆ ಕೈ ಬಿಟ್ಟು ಹೋಗ್ತಾರೆ ಹಿಂಗೆ ಹೋರಾಟ ಮಾಡ್ತಾರೆ ಒಂದಿವ್ಸಿ ಬಿಡ್ತಾರ ಅಂತಕ್ಕಂಥದ್ದು ಈ ಕೆಟ್ಟ ಚಾಲಿ ಬಿದ್ದಿರ್ತಕ್ಕಂಥವ್ರಿಗೆ ನೀವು ಪುಣ್ಯಾತ್ಮರು ಒಂದು ಸಲ ಹೊರಗಡೆ ಬಂದ್ರೆ ಅದನ್ನ ಫಲ ತಗೊಂಡೇ ತಿರು ತನಕ ಹೋಗುದಿಲ್ಲ ಅಂತಕ್ಕಂಥ ಗಟ್ಟಿ ಸಂದೇಶ ನಮ್ಮ ಆಗ್ಲಕ್ಕ ನೀವು ಪುಣ್ಯ ಗಟ್ಟಿ ಆಗ್ಬೇಕು ನಿಮ್ ಕಳಕಲ್ ಏನಂತ ನನಗೆ ಲಕ್ಕ ಪಜಾರ್ ಹೇಳಿ ನೀವು ಬರೋ ಕಾಲಕ್ ಬುದ್ಧಿ ಹಿಂಗೆ ಮೊದಲು ನಾವು ಮಾಡಿಬೇಕಾರೆ ಬೇಕಾರೆ ಸುಟ್ಟೆಸ್ ತಗೊಂಡು ಹೋಗ್ಬಿಟ್ರು ಅಂತಕ್ಕಂಥದನ್ನ ಆದ್ರೆ ಇವತ್ತು ನಾನು ಐದು ದಿವಸ ಹತ್ತು ದಿವಸ ನೋಡ್ತಾ ಇದ್ದೀನಿ ನಮ್ಮ ಚುನ್ನಪ್ಪ ಪೂಜಾರಿ ಅವ್ರನ್ನ ಪಡಿಸಲಿಗೆ ಗುರುಗಳನ್ನ ನಮ್ಗೆ ಯಾವ್ದು ಒಂದು ರೂಪಾಯಿ ಬೇಕಾಗಿಲ್ಲ ಅಂತಕ್ಕ ಇದು ಪುಣ್ಯಾತ್ಮರ ನಿಜವಾಗಿ ನಿಸ್ವಾರ್ಥವಾಗಿ ಈ ನ್ಯಾಯವನ್ನ ರೈತರಿಗೆ ಕೊಡಿಸಲಾಗಿ ಯಾರು ದುಡಿತೇ ಪುಣ್ಯಾತ್ಮರ ನಿಮ್ಮ ವಾಸ ಮಾಡ್ತಾರೆ ಇದು ನಿಸ್ವಾರ್ಥ ಸೇರು ಯಾಕಂದ್ರೆ ಹಿಂದೆ ಲಾಲ್ ಬಹದ್ದುರ ಶಾಸ್ತ್ರಿ ಕೂಡ ಪುಣ್ಯಾತ್ಮರೆ ತನಗೆ ಸಂಬಳದೊಳಗೆ ನಲವತ್ತು ರೂಪಾಯಿ ಹೆಚ್ಚಾಯ್ತು ಅಂತ ತಿಳ್ಕೊಂಡು ಪಾರ್ಲಿಮೆಂಟ್ ಪತ್ರ ಬರೀತಾನೆ ಈ ನಲವತ್ತು ರೂಪಾಯಿ ಕಡಿಮೆ ಮಾಡ್ರಿ ಅಂತಕ್ಕಂಥ ಮಾತನ್ನ ಇವತ್ತು ಪಂಚಾಯತಿಗೆ ಆರಿಸಿ ಅಂತ ತಿಳ್ಕೊಂಡು ಅದಕ್ಕೆ ದಯವಿಟ್ಟು ಬಂಧುಗಳೇ ಸರ್ಕಾರಗಳು ನಮ್ಮನಾಗ್ತಕ್ಕ ನಾಯಕರುಗಳು ಬಂಧುಗಳೇ ನಿಜವಾಗಿ ರೈತನ ಕಡಕಡಿಯನ್ನು ರೈತನ ಕೂಗನ್ನ ಅರ್ಥ ಮಾಡಿಕೊಂಡು ಯಾಕಂದ್ರೆ ಮುಂದೆ ರೈತ ಬೇಕು ನಿಮಗೆ ಇದು ಒಂದೇ ಅಲ್ಲ ಇವತ್ತು ಅಕಸ್ಮಾತ್ ರೈತ ಕಣ್ಣೀರ್ ಹಾಕಿದಂದ್ರ ಆ ಶಾಪ ನಿಮಗೆ ತಟ್ಲಾರ್ದ ಹೋಗುದಿಲ್ಲ ಅಂತಕ್ಕಂಥದ್ದು ಕೂಡ ತಮಗೆಲ್ಲ ಗೊತ್ತಿರತಕ್ಕಂತ ಪ್ರಸಂಗ ಇತ್ತು ಅದಕ್ಕೆ ಬಂಧುಗಳೇ ನಿಜವಾಗಿರ್ತಕ್ಕ ಜ್ಞಾನಯುಗ ಶತಮಾನದ ಸಂತ ಚತೇಶ್ವರಪ್ಪಳಿ ರೈತ ಅಂದ್ರೆ ಜೀವಂತ ದೇವರು ಅಂತಕ್ಕಂತ ಸಂದೇಶವನ್ನು ಕೊಟ್ಟಿದ್ರು ಪುಣ್ಯಾಪುರು ಜೀವಂತ ದೇವರು ಅಂತ ರೈತ ಪುಣ್ಯಾಪುರ ಏನ್ ಕೇಳ್ತಾ ಆಗಲೇ ಪುಣ್ಯಾಪುರ ಅಂಕಲಿಗಪ್ಪಗಳು ಹೇಳಿದಂಗ ನಾವು ನಿಮ್ಮಲ್ಲಿ ಬಿಕ್ಸಿ ಕೇಳ್ತಾ ಇದ್ದಿಲ್ಲ ನಾವು ನಮ್ಮ ಬೆಳೆ ಹನಿಯನ್ನು ಸುರಿಸಿ ನಮ್ಮ ಎಲ್ಲ ಹರ್ಕೊಂಡು ನಾವು ಕಿಶಿಯನ್ನು ದುಡ್ಡು ಖರ್ಚು ಮಾಡಿ ನಿಮ್ಮ ಗೊಬ್ಬರ ಕೆಟ್ಟ ರೇಟ್ ಅದನ್ನೆಲ್ಲ ನಿಮಗೆ ಕೊಟ್ಟು ನಾವ್ ಹಾಕಿ ಬರೆದಿರ್ತಕ್ಕಂಥ ನಮ್ಮ ಬೆಲೆ ನಮಗ ಕೊಡ್ರಿ ಅಂತಕ್ಕಂಥ ಮಾತನ್ನು ಕೇಳ್ತಾ ಇರೋ ಮತ್ತಾವುದು ಕೇಳ್ತಾ ಇಲ್ಲ ಬಂಧುಗಳೇ ಅದಕ್ಕೆ ನಿಜವಾಗಿ ನಾವೆಲ್ಲ ಪುಣ್ಯಾತ್ಮರ ನಾನು ಇಷ್ಟು ನಮ್ಮೆಲ್ಲ ಪರಮ ಪೂಜ್ಯರ ಸಲುವಾಗಿ ಪರವಾಗಿ ಎಲ್ಲ ನಮ್ಮ ನಾಳ್ತಕ್ಕಂಥ ಎಲ್ಲಾ ನಾಯಕರಲ್ಲಿ ನಾನು ಕಳಕಳಿ ವಿನಂತಿ ಹೇಳ್ತಾ ಇದ್ದೀನಿ ಬಹುತೇಕ ಬಂಧುಗಳೇ ಈ ಸರ್ಕಾರದೊಳಗೆ ರಚನೆ ಮಾಡ್ಬೇಕಾರಪ್ಪ ಬಿಲ್ ಪಾಸ್ ಮಾಡ್ಬೇಕಾರ ಸರ್ಕಾರ ಆಳವರು ನೀವಾಗಿರಿ ಫ್ಯಾಕ್ಟರಿ ಮಾಲಕರು ನೀವಾಗಿರಿ ಅದಕ್ಕೆ ಬೇಲೆತ್ತು ಹೊಲ ಮೇಲೆ ಕತ್ತ ಯಾರಿಗೆ ದೂರುದು ಹೇಳ್ತಾ ಇದ್ದಾರೆ ಅದಕ್ಕೆ ದಯವಿಟ್ಟು ನೀವು ಬದುಕರೆ ಉದ್ದೇಶ ಸಂದೇಶವನ್ನು ಮಾಧವಾನಂದ ಪ್ರಭುಜರು ಕೊಟ್ಟಿರತಕ್ಕಂಥದ್ದು ಪುಣ್ಯಾತ್ಮರೇ ಆ ಪುಣ್ಯಾತ್ಮರ ಜಯಂತಿ ಇವತ್ತು ಆ ಪುಣ್ಯಾತ್ಮರ ಜಯಂತಿ ಯಾಕಂದ್ರೆ ಬದುಕಿನದ್ದು ಕೂಡ ಏನನ್ನೂ ಗಳಿಸಲಿಲ್ಲ ಅದಕ್ಕೆ ಬಂದು ಬಹುತೇಕ ಮಟ್ಟ ಮೊದಲ ಈ ಒಳಗ ಸಂತರ ಒಳಗ ಹೋರಾಟ ಮಾಧವಾನಂದ ಪ್ರಭುಸೂರ್ ಅಂತಕ್ಕಂಥದ್ದು ಕೂಡ ನೆನಪಿಟ್ಕೊಳ್ಬೇಕಾಗ್ತದ ಅಂತ ಪುಣ್ಯಾತ್ಮರೇ ಆವತ್ತು ನೋಡ್ಕೊಂಡು ಇವತ್ತಿನ ತನಕ ಸನ್ಯಾಸಿಗಳು ಈ ನಾಡಿನೊಳಗೆ ಒಂದು ವೇಳೆ ಪುಣ್ಯಾತ್ಮ ರೈತರ ಜೊತೆ ಸನ್ಯಾಸಿ ಕೈಗಳು ಕೂಡಿದ್ರೆ ಏನಾಗ್ತದೆ ಅಂತಕ್ಕ ಹಿಂದೆ ಹಲವಾರು ಉದಾಹರಣೆಗಳು ಕೂಡ ನಾವು ನೋಡಿರಿ ಅದಕ್ಕೆ ದಯವಿಟ್ಟು ನಮ್ಮ ನಾಳ್ತಕ್ಕಂಥ ಎಲ್ಲ ನಾಯಕರು ಬಹುತೇಕ ಪಾಪ ಮೂರು ದಿವಸ ಆಯ್ತು ನೋಡ್ತಾ ಇದ್ದೀನಿ ನೀವು ಸಮಯ ತಗೋರಿ ನೀವು ಸಮಯ ತಗೋರಿ ನಿಮ್ ಸಮಯ ತಗೋರಿ ದಯವಿಟ್ಟು ಈ ಶಬ್ದಗಳನ್ನ ದಯವಿಟ್ಟು ಕೇಳ್ಕೊಂಡು ನೀವು ಅಕಸ್ಮಾತ್ ಅತ್ಯಂತ ಮಹಾರಾಷ್ಟ್ರದಾಗ ಪುಣ್ಯಾತ್ಮರು ದತ್ತ ಕಾರ್ಖಾನೆಯವರು ಮೂರ್ ಸಾವಿರದ ನಾಲ್ಕುನೂರ ತಿಳ್ಕೊಂಡು ಈಗಾಗಲೇ ಘೋಷಣೆ ಮಾಡಿಬಿಟ್ಟಾರ ಇವರೆಲ್ಲ ಘೋಷಣೆ ಮಾಡೋ ಕಾಲಕ್ಕ ಒಂದ್ ಟನ್ ಕಬ್ಬಿಗೆ ಹದಿಮೂರು ಸಾವಿರ ನಿಮಗೆ ಗಳಿಕೆ ಆಗೋ ಕಾಲಕ್ಕ ನಮಗ ಮೂವತ್ತೈದು ನೂರು ಕೊಡ್ಲಿಕ್ಕೆ ಏನ್ ಖರ್ಚಾಗ್ತದ ಅಂತಕ್ಕಂಥದ್ದು ಕೂಡ ಯಾಕಂದ್ರೆ ಆಗಲೇ ನಮ್ ನಿಜಗುಂಡ್ರ ಸರ್ ಹೇಳಂಗ್ ಬರೀ ಧೂಳು ಮಾಡ್ತದ ಬೂದಿ ನಿಮ್ಮಲ್ಲಿ ಅಂತದ ಪುಣ್ಯಾತ್ಮರು ಇಷ್ಟು ನಿಮ್ಮಲ್ಲಿ ಕನಿಕರ ಬರಲಿಲ್ಲ ಅಂದ್ರೆ ನೀವು ಒಂದು ರೈತ ಕುಟುಂಬದಿಂದ ಹೋದವರು ನೀವು ರೈತನ ಮಕ್ಕಳು ಅಂತಕ್ಕಂಥದ್ದು ನಾವು ಪುಣ್ಯಾತ್ಮರು ಏನೆಲ್ಲ ಬೆಳೆದ್ರು ಕಡೆ ಏನೆಲ್ಲ ಕೂಡ ಕೊನೆಗೆ ಪುಣ್ಯಾತ್ಮರ ಅನ್ನಾನ ತಿನ್ಬೇಕಾಗ್ತದೆ ಮತ್ತ ರೈತನ ಕಡೆ ನಾವು ನೋಡ್ಬೇಕಾಗ್ತದೆ ಅಂತಕ್ಕಂಥದ್ದು ಕೂಡ ನಮ್ಮಲ್ಲಾಗ್ತಕ್ಕಂಥ ನಾಯಕರು ಈ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಇದರ ಕಡೆ ಗಮನ ಹರಿಸಬೇಕು ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲಾ ಕಾರ್ಖಾನೆಗಳ ಜೊತೆಯಾಗಿ ತ್ವರಿತವಾಗಿ ಮಾತಾಡಿ ಈಗಿಂದ ಇವತ್ತಿನ ಇವತ್ತಿಗೆ ರೈತ ಬೀದಿಗೆ ಬರ್ತಕ್ಕಂಥ ಸ್ಥಿತಿ ಬಂದಾಗ ನಾವು ಸರ್ಕಾರಗಳು ಇದ್ರೆ ಏನು ಅಂತಕ್ಕಂಥದ್ದು ಆಲೋಚನೆಯನ್ನು ಮಾಡಿ ಸೂಕ್ತವಾಗಿರ್ತಕ್ಕಂಥ ವಿಚಾರವನ್ನ ಮಾಡಿ ಆ ರೈತ ಬೀಳ್ತಕ್ಕಂಥ ಬೆಲೆಯನ್ನು ಅವರಿಗೆ ಕೊಟ್ಟು ಆ ರೈತನ ಆಶೀರ್ವಾದಕ್ಕೆ ನೀವು ಪ್ರಾಪ್ತರ ಆಗಲಿ ಅಂತಕ್ಕಂಥ ಮಾತನ್ನು ಎಲ್ಲ ಪರಮ ಪೂಜ್ಯರ ಸಲ ಪರವಾಗಿ ಈ ಸರ್ಕಾರವನ್ನು ಆಡ್ತಕ್ಕಂಥ ನಾಯಕರಿಗೆ ಒಂದು ಕಿವಿ ಮಾತನ್ನು ವಿನಂತಿ ಮಾಡ್ತಾ ಇದ್ದೀನಿ ಬಂಧುಗಳೇ ವಿನಂತಿ ವಿನಂತಿ ಅಂತಕ್ಕಂಥದು ಮೂರು ಗಂಟೆ ತನಕ ವಿನಂತಿ ಇದ್ದಿದ್ದು ಮೂರು ಗಂಟೆ ಮೀರಿತಂದ್ರ ಯಾರಿಗೆ ವಿನಂತಿ ಮಾಡ್ಲಿಕ್ಕೆ ಬರುದಿಲ್ಲ ಯಾವ ಮನಸ್ಸಿಗೆ ಏನೇನು ಬರ್ತದ ಆ ಗದ್ದಿಗೆ ಹೋಗಿ ಮುಟ್ಟೋಕ್ಕಿಂತನು ಆಗ ಬಂದು ಪುಣ್ಯ ಆಗ್ತಾರೆ ಯಾರ ಹೇಳಿದ್ರಲ್ಲ ನಮಗ ಸಲ ವಾರ್ನಿಂಗ್ ಕೊಟ್ಟರೆ ಗೊತ್ತಾಗುದರ ಕೊಟ್ಟರೆ ಎಲ್ಲಾ ಕೆ ತಗೊಂಡು ಹಾಳಾಗ ಕಾಲಕ್ಕ ನಾವು ಬರಬಾರದು ಈ ದೇಶದ ಸಂಪತ್ತು ಬಂಧುಗಳೇ ಯಾವುದೇ ಒಂದು ಸಾರ್ವಜನಿಕ ಆಸ್ತಿಯನ್ನ ಹಾಳ ಮಾಡಿದಾಗ ನಮ್ ಸಂಪತ್ತು ನಮ್ಮ ಸಂಪತ್ತನ್ನು ನಾವು ರಕ್ಷಣೆ ಮಾಡ್ಕೋಬೇಕಾಗಿತ್ತು ನೀವುಗಳು ಬಂದು ನಾವು ಚುನಾಯಿತರಾಗಿ ನಮ್ಮಿಂದ ಚುನಾಯಿತರ ಪ್ರಜೆಗಳಿಂದ ಪ್ರಜೆಗಳಗೋಸ್ಕರ ಪ್ರಜೆಗಳ ಆಳ್ಪಡ ಸರ್ಕಾರದವರು ನೀವು ಅದಕ್ಕೆ ದಯವಿಟ್ಟು ಆ ಸರ್ಕಾರ ಆಳ್ತಕ್ಕಂತ ನಮ್ಮ ನಾಯಕರು ಬೇಗನೆ ಇದಕ್ಕೆ ತ್ವರಿತ ಜೊತಿಯಾಗಿ ನಾವಿದ್ದೀವಿ ನಿಮ್ಮನ್ನ ಮೂರು ದಿವಸ ತಕ್ಕ ಕಾಯಿಸಿಕೊಳ್ಳ ನಮ್ಮಿಂದ ಅನ್ಯತಾ ಅಂತಕ್ಕಂಥ ವಿಚಾರವನ್ನ ಇಟ್ಕೊಂಡು ನಿಮ್ಮ ಯೋಗ್ಯ ಬೆಲೆಯನ್ನ ರೈತರಿಗೆ ಘೋಷಣೆ ಮಾಡಿ ರೈತ ಅಂತಕ್ಕಂಥ ದೇವರಿಂದ ನೀವು ಆಶೀರ್ವಾದ ಪಡ್ಕೊಂಡಿರ್ಲಿಲ್ಲ ಮತ್ತೆ ಮುಂದಿನ ದಿನ ಉನ್ನತ ಸ್ಥಾನಕ್ಕೆ ನೀವು ಅಂತಕ್ಕಂಥ ಮಾತನ್ನ ಈ ಸಂದಲ್ಲಿ ಹೇಳಿ ಈಗಾಗಲೇ ಪೂಜ್ಯರು ಹೇಳಾರ ನೀವು ಪುಣ್ಯಾತ್ಮರಿ ಇಷ್ಟು ವರ್ಷ ಎಲ್ಲಾ ಮಠಾಧೀಶರಿಗೆ ನೀವು ಅನ್ನ ಹಾಕಿರಿ ನಿಮಗ ಬೆಂಬಲ ಬೆಲೆ ಸಿಗುವ ತನಕ ನಿಮಗ ಹೊಟ್ಟಿಗೆ ಉಪವಾಸ ಕೂಡ ನಿಮಗ ಅನ್ನ ಹಾಕ್ತಕ್ಕ ಮತ್ತೆ ಹೋಗ್ ರೊಟ್ಟಿ ಬೇಡಕೋಬೇಡ ಮತ್ತೆ ನಿಮ್ಮನಿಗೆ ರೊಟ್ಟಿ ತಗೊಂಡು ಏನು ಅಭಿಮಾನ ಬಿಟ್ಟು ಬೇಡ ಭಿಕ್ಷೆ ಇಲ್ಲದಿದ್ರೆ ಶಿಕ್ಷೆ ಹತ್ತಿರ ಯಾರ ಸಲುವಾಗಿರ್ತ ಕೇಳಿದ್ರೆ ಪುಣ್ಯಾತ್ಮರಿ ಇಲ್ಲಿ ತನಕ ಮಠಕ್ಕೆ ಬರೋಟಿ ಜೋಡಿಗಿತ್ತು ಇವತ್ತು ಅನ್ನದಾತ ಬೀದಿಗೆ ಬಂದಾಗ ಅನ್ನದಾತ ಪುಟ್ಟಲೆ ಅನ್ನ ಪ್ರಾಮಾಣಿಕವಾಗಿರತಕ್ಕಂತ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿ ನಿಮಗೆ ನಿಜವಾಗಿರ್ತಕ್ಕಂಥ ಬೆಂಬಲ ಬೆಲೆ ಸಿಗುವವರೆಗೂ ಕೂಡ ನಿಮ್ ಜೊತೆ ಎಲ್ಲಾ ಮಠಾಧೀಶರು ನಿಮ್ ಜೊತೆ ಇರ್ತಾರ ಅಂತಕ್ಕಂಥ ಮಾತನ್ನು ಹೇಳಿ ಆಗಲೇ ಹೇಳಿದ್ರೆ ನೀವ್ ಅಧಿವೇಶನ ಕರೆದ್ರಿ ಬಹುತೇಕ ನೀವು ಬರೀ ಸೂಚನೆ ಕೊಟ್ಬಿಡ್ರಿ ಪುಣ್ಯಾತ್ಮಡಿ ಯಾಕಂದ್ರೆ ಇಲ್ಲಿ ನೋಡ್ರಿ ಈ ಈ ಭಾರತ ಧ್ವಜದೊಳಗು ಹಸಿರು ಕೇಸರಿ ಅಂತಕ್ಕಂಥದ್ದು ಎಲ್ಲ ಇಲ್ಲಿ ಎರಡು ಕೂಡ ಅದಕ್ಕೆ ಬಂದು ಕಡೆ ನಾವು ಮುಂದಿನ ತೀರ್ಮಾನ ಸರ್ಕಾರಗಳು ಎಚ್ಚೆತ್ತುಕೊಂಡು ನಾವು ಬಂದು ವಿಧಾನಸೌಧದೊಳಗೆ ಬಂದು ಮುತ್ತಿಗೆ ಹಾಕೋಕ್ಕಿಂತ ಮೊದಲ ರೈತ ನಮ್ ಕಡೆ ಬರಬಾರ್ದು ನಾವು ಸೂಕ್ತವಾಗಿರ್ತಕ್ಕಂಥ ಉತ್ತರ ಕರ್ನಾಟಕ ಸಮಸ್ಯೆಯನ್ನು ಚರ್ಚಾ ಮಾಡ್ಲಿಕ್ಕೆ ನಾವು ಅಧಿವೇಶನ ಹಮ್ಮಿಕೊಳ್ತಾ ಇದೀವಿ ತೊಂದರೆ ಆಗಬಾರ್ದು ರೈತರಿಗೆ ನಿಜವಾಗಿರ್ತಕ್ಕಂಥ ಬೆಲೆಯನ್ನ ಹೊಟ್ಟೆ ಮೊದಲು ನಿಮ್ಮ ಅಧಿವೇಶನಕ್ಕೆ ಬರೀ ಅಂತಕ್ಕಂತ ಮಾತನ್ನು ಕೂಡ ಈ ಸಂದಲ್ಲಿ ಹೇಳಿ ಮೊನ್ನೆ ಹಾಕ್ತಾರೆ ಬಹಳ ಬಹಳ ಕಷ್ಟದವರೆಗೆ ದಿನವನ್ನು ಕಳಿತಕ್ಕಂಥ ರೈತನ ಪರಿಸ್ಥಿತಿ ಬಂದದ್ ಇವತ್ತು ಇಷ್ಟೆಲ್ಲ ಗೊತ್ತಿದ್ರು ನಾವು ರೈತರ ಪರವಾಗಿರ್ತೀವಿ ರೈತರ ಸರ್ಕಾರ ಅನ್ನ ಏನೇನೋ ಹೇಳ್ತಕ್ಕ ಇವತ್ತು ರೈತ ಬೀದಿಗೆ ಬಂದಾಗ ಯಾಕೆ ನಿಮ್ಮ ಕಿವಿ ಕೀಡಾಗಿ ಬಿಟ್ಟು ಕಣ್ಣು ಯಾಕೆ ಕೂಡ ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಕೂಡ ನೀವು ಹೇಳ್ತಾ ಇದ್ರಿ ನಮ್ದು ಕೊನೆ ಚುನಾವಣೆ ನನ್ನ ಕೊನೆ ಚುನಾವಣೆ ಅಂತ ಹೇಳ್ತಾ ಇದ್ರಿ ನೀವು ಕೊನೆ ಚುನಾವಣೆ ಮಾಡೋ ಸಂದರ್ಭ ರೈತನಿಗೆ